ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಸಾಮಾಜಿಕ ಚಿಂತನೆಯ ಆಚಾರ್ಯಗಳಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳನ್ನು ನೀವು ಓದ್ಕೊಳ್ಳಿಕ್ಕೆ ಆರಂಭ ಮಾಡಿದ್ದೀರಿ, ಹಾಗೆ ಅದರಲ್ಲಿ ಪಾಯಿಂಟ್ಸನ್ನು ಕೂಡ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾವು ಆ ಪಾಯಿಂಟ್ಸ್ಗಳನ್ನು ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಮೊದಲ ಬ್ಲಾಕಲ್ಲಿ ಮೊದಲ ಘಟಕ ಸಾಮಾಜಿಕ ಚಿಂತನೆ. ಸಾಮಾಜಿಕ ಚಿಂತನೆಯಿಂದ ಮೂರು ಪ್ರಶ್ನೆಗಳು ಮುಖ್ಯವಾಗಿರುವಂಥದ್ದು. ಸಾಮಾಜಿಕ ಚಿಂತನೆಯ ಐದು ಮಾರ್ಗಗಳು, ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆ, ಸಾಮಾಜಿಕ ಚಿಂತನೆಯ ಬೆಳವಣಿಗೆ. ಮೊದಲಿಗೆ ನೀವು ಅರ್ಥವನ್ನು ತಿಳ್ಕೊಳ್ಬೇಕು. ಸಾಮಾಜಿಕ ಚಿಂತನೆ ಅಂದರೆ ಏನು? ಸಾಮಾಜಿಕ ಚಿಂತನೆಯು ಅವನಿಗೆ ಸಂಬಂಧಿಸಿದ ಹಾಗೂ ಅವನ ಸಹಪಾಠಿಗಳ ಒಟ್ಟಾರೆ ಅಭ್ಯುದಯಕ್ಕೆ ನೀಡಿರುವಂತಹ ಚಿಂತನೆ. ಚಿಂತನೆ ಮಾಡುವಂಥದ್ದು, ಯೋಚನೆ ಮಾಡುವಂಥದ್ದು ಅಂತ ಹೇಳುವಂಥದ್ದು. ಸಾಮಾಜಿಕ ಚಿಂತನೆಯು ಅವನಿಗೆ ಸಂಬಂಧಿಸಿದ ಮತ್ತು ಅವನ ಸಹಪಾಠಿಗಳ ಒಟ್ಟಾರೆ ಅಭ್ಯುದಯಕ್ಕೆ ನೀಡಿರುವ ಚಿಂತನೆ ಸಾಮಾಜಿಕ ಚಿಂತನೆ. ಸಾಮಾಜಿಕ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳುವ ಐದು ಅಂಕಕ್ಕೆ ಕೇಳಿದ್ದಾರೆ. ಸಾಮಾಜಿಕ ಚಿಂತನೆಯ ಲಕ್ಷಣಗಳಲ್ಲಿ ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನು ಉಂಟು ಮಾಡಿರುವುದಿಲ್ಲ. ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನೇ ಉಂಟು ಮಾಡಿರುವುದಿಲ್ಲ. ಸಾಮಾಜಿಕ ಚಿಂತನೆಯು ಅಮೂರ್ತವಾದ ಅಥವಾ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ಸಾಮಾಜಿಕ ಚಿಂತನೆಯು ಅಮೂರ್ತವಾದ ಅಥವಾ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ಸಾಮಾಜಿಕ ಚಿಂತನೆಯು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಸಾಮಾಜಿಕ ಚಿಂತನೆ ಏನಾಗಿದೆ? ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಸಾಮಾಜಿಕ ಚಿಂತನೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ. ಅಂದರೆ ಚಿಂತೆ ಮಾಡುವುದು, ಯೋಚನೆ ಮಾಡುವುದು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ. ಸಾಮಾಜಿಕ ಚಿಂತನೆಯು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಸಾಮಾಜಿಕ ಚಿಂತನೆ ಎನ್ನುವಂಥದ್ದು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಸಾಮಾಜಿಕ ಚಿಂತನೆಯು ಸಾಮಾಜಿಕ ಸಮಸ್ಯೆಗಳನ್ನೊಳಗೊಂಡಿದೆ. ಸಾಮಾಜಿಕ ಚಿಂತನೆಯು ಸಾಮಾಜಿಕ ಸಮಸ್ಯೆಗಳನ್ನು ಒಳಗೊಂಡಿದೆ. ಸಾಮಾಜಿಕ ಚಿಂತನೆಗಳು ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರುವುದಾಗಿದೆ. ಸಾಮಾಜಿಕ ಚಿಂತನೆಯು ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರುವುದಾಗಿದೆ. ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆಗಳು ಉಗಮವಾಗಲು ಕಾರಣವಾಗಿದೆ. ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆ ಉಗಮವಾಗಲು ಸಾಮಾಜಿಕ ಚಿಂತನೆ ಉಗಮವಾಗಲು ಕಾರಣವಾಗಿದೆ. ಇನ್ನು ಮಾನವನ ಚಿಂತನೆಯ ಐದು ಮಾರ್ಗಗಳೇನು? ಮಾನವನ ಚಿಂತನೆಯ ಐದು ಮಾರ್ಗಗಳು ಅಂದರೆ ಧಾರ್ಮಿಕ ಚಿಂತನೆ. ಮಾನವನ ಚಿಂತನೆಯ ಐದು ಮಾರ್ಗಗಳು: ಒಂದು ಧಾರ್ಮಿಕ ಚಿಂತನೆ, ದಾರ್ಶನಿಕ ಚಿಂತನೆ, ಮನಃಶಾಸ್ತ್ರೀಯ ಚಿಂತನೆ, ಭೌತಿಕ ಚಿಂತನೆ, ಸಾಮಾಜಿಕ ಚಿಂತನೆ. ಯಾವುದೆಲ್ಲ?
ಮಾನವನ ಚಿಂತನೆಯ ಐದು ಮಾರ್ಗಗಳು: ಧಾರ್ಮಿಕ ಚಿಂತನೆ, ದಾರ್ಶನಿಕ ಚಿಂತನೆ, ಮನಃಶಾಸ್ತ್ರೀಯ ಚಿಂತನೆ, ಭೌತಿಕ ಚಿಂತನೆ, ಸಾಮಾಜಿಕ ಚಿಂತನೆ. ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆ ನಡುವಿನ ಸಂಬಂಧವನ್ನು ಕೇಳಿದ್ದಾರೆ ಐದು ಅಂಕಕ್ಕೆ. ಅಂತರ್ದೃಷ್ಟಿ ಅಥವಾ ಸಾಕ್ಷಾತ್ಕಾರ ಅಥವಾ ಪರೋಕ್ಷ ಜ್ಞಾನ. ಅಂತರದೃಷ್ಟಿ ಅಥವಾ ಸಾಕ್ಷಾತ್ಕಾರ ಅಥವಾ ಪರೋಕ್ಷ ಜ್ಞಾನ. ಎರಡು, ಸಮಾಜಶಾಸ್ತ್ರದ ವಿಷಯವು ನಿಯಮಿತವಾಗಿದ್ದು ಆದರೆ ಸಾಮಾಜಿಕ ಚಿಂಚ ಚಿಂತನೆಯು ಹೆಚ್ಚು ವಿಸ್ತಾರದಿಂದ ಕೂಡಿದೆ. ಸಮಾಜಶಾಸ್ತ್ರದ ವಿಷಯವು ನಿಯಮಿತವಾಗಿದ್ದು ಸಾಮಾಜಿಕ ಚಿಂತನೆಯು ಹೆಚ್ಚು ವಿಸ್ತಾರದಿಂದ ಕೂಡಿದೆ. ಸಮಾಜಶಾಸ್ತ್ರವು ಇತ್ತೀಚಿನದು, ಆದರೆ ಸಾಮಾಜಿಕ ಚಿಂತನೆಯು ಪ್ರಾಚೀನವಾದುದು. ಅಂದರೆ ಯೋಚನೆ ಮಾಡುವಂಥದ್ದು, ಚಿಂತನೆ ಮಾಡುವಂಥದ್ದು ಈಗಿದ್ದಲ್ಲ, ಅದು ತುಂಬಾ ಹಳೆಯದು. ಸಮಾಜಶಾಸ್ತ್ರವು ಇತ್ತೀಚಿನದ್ದು, ಸಾಮಾಜಿಕ ಚಿಂತನೆಯು ಪ್ರಾಚೀನವಾದುದು. ನಾಲ್ಕು, ಸಮಾಜಶಾಸ್ತ್ರವು ವಿಶಿಷ್ಟತೆಯನ್ನು ಹೊಂದಿದೆ. ಸಮಾಜಶಾಸ್ತ್ರವು ವಿಶಿಷ್ಟತೆಯನ್ನು ಹೊಂದಿದೆ, ಆದರೆ ಸಾಮಾಜಿಕ ಚಿಂತನೆಯು ಕಾಲ್ಪನಿಕತೆಯನ್ನು ಹಾಗೂ ಸರ್ವರಿಗೂ ಸಂಬಂಧಿಸಿದೆ. ಸಮಾಜಶಾಸ್ತ್ರವು ವಿಶಿಷ್ಟತೆಯನ್ನು ಹೊಂದಿದೆ, ಆದರೆ ಸಾಮಾಜಿಕ ಚಿಂತನೆಯು ಕಾಲ್ಪನಿಕತೆ ಹಾಗೂ ಸರ್ವರಿಗೂ ಸಂಬಂಧಿಸಿದ್ದಾಗಿದೆ. ಇನ್ನು ತುಂಬಾ important ಆಗಿರುವಂತಹ ಹದಿನೈದು ಅಂಕದ ಪ್ರಶ್ನೆ, ಸಾಮಾಜಿಕ ಚಿಂತನೆಯ ಬೆಳವಣಿಗೆ. ಸಾಮಾಜಿಕ ಚಿಂತನೆಯ ಬೆಳವಣಿಗೆಯ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ. ಜನಪದ ಹಂತ, ಜಾನಪದ ಹಂತ ಯಾವುದು? ಜಾನಪದ ಹಂತ, ಸಾಮಾಜಿಕ ದಾರ್ಶನಿಕರ ಹಂತ, ಸಾಮಾಜಿಕ ದಾರ್ಶನಿಕರ ಹಂತ, ಸಾಮಾಜಿಕ ಸಿದ್ಧಾಂತದ ಹಂತ, ಸಾಮಾಜಿಕ ಸಿದ್ಧಾಂತದ ಹಂತ, ಸಮಾನ ವಿ ಸಮಾಜ ವಿಜ್ಞಾನದ ಹಂತ, ಸಮಾಜ ವಿಜ್ಞಾನದ ಹಂತ. ಇವು ಸಾಮಾಜಿಕ ಚಿಂತನೆಯ ಬೆಳವಣಿಗೆಯಲ್ಲಿ ನಾವು ಬರೀಬೇಕಾಗಿರುವಂಥದ್ದು. ಮತ್ತೊಮ್ಮೆ ಪಾಯಿಂಟ್ಸ್ ತಿಳ್ಕೊಳ್ಳುವ. ಜಾನಪದ ಹಂತ, ಸಾಮಾಜಿಕ ದಾರ್ಶನಿಕ ಹಂತ, ಸಾಮಾಜಿಕ ಸಿದ್ಧಾಂತದ ಹಂತ, ಸಮಾಜ ವಿಜ್ಞಾನದ ಹಂತ. ಇನ್ನು ಬರುವಂಥದ್ದು ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ ಏನು? ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆಗಳನ್ನು ಕೂಡ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಒಂದು, ಸಾಮಾಜಿಕ ಚಿಂತನೆಯು ಸಾಮಾಜಿಕ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಪರಿಹಾರ ಮಾರ್ಗಗಳನ್ನು ತಿಳಿಸ್ತದೆ. ಸಾಮಾಜಿಕ ಚಿಂತನೆ ಏನು ಮಾಡ್ತದೆ? ಸಾಮಾಜಿಕ ಚಿಂತನೆಯು ಸಾಮಾಜಿಕ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಪರಿಹಾರ ಮಾರ್ಗವನ್ನು ನಮಗೆ ಅದು ತಿಳಿಸ್ತದೆ. ಎರಡು, ಸಮಾಜದ ಸಂಘಟನೆಯ ಅಂತರ್ದೃಷ್ಟಿಯನ್ನು ಪರಿಚಯಿಸುತ್ತದೆ. ಸಮಾಜದ ಸಂಘಟನೆಯ ಅಂತರದೃಷ್ಟಿಯನ್ನು ಪರಿಚಯಿಸುತ್ತದೆ. ಸಮಾಜಕ್ಕೆ ಹೊಸ ಚೈತನ್ಯ ತುಂಬಲು ಸಹಾಯ ಮಾಡುತ್ತದೆ. ಸಮಾಜಕ್ಕೆ ಹೊಸ ಚೈತನ್ಯ ತುಂಬಲು ಸಹಾಯ ಮಾಡುತ್ತದೆ. ಒಳ್ಳೆಯ ಸಾಮಾಜಿಕ ನಡತೆಯನ್ನು ರೂಪಿಸಿಕೊಳ್ಳಲು ಮಾರ್ಗದರ್ಶನ ನೀಡ್ತದೆ. ಏನು ಮಾಡ್ತದೆ ಅದು? ಒಳ್ಳೆಯ ಸಾಮಾಜಿಕ ನಡತೆಯನ್ನು ರೂಪಿಸಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನು ನೀಡ್ತದೆ. ಐದು, ಆಡಳಿತಗಾರರಿಗೆ ಒಳ್ಳೆಯ ಆಡಳಿತ ನೀಡಲು ಮಾರ್ಗದರ್ಶನ ಒದಗಿಸ್ತದೆ. ಅಂದರೆ ಆಡಳಿತಗಾರರು ಸರಿ ಕೆಲಸ ಮಾಡಬೇಕು ಅಂತ ಹೇಳಿ ಅವರಿಗೊಂದು ಮಾರ್ಗದರ್ಶನವನ್ನು ನೀಡ್ತದೆ. ಆಡಳಿತಗಾರರಿಗೆ ಒಳ್ಳೆಯ ಆಡಳಿತವನ್ನು ನೀಡಲು ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಆರು, ವಿಜ್ಞಾನದ ಬೆಳವಣಿಗೆಗೆ ಬಲಯುತವಾದ ತಳಹದಿಯನ್ನು ಕಲ್ಪಿಸುತ್ತದೆ. ವಿಜ್ಞಾನದ ಬೆಳವಣಿಗೆಗೆ ಬಲಯುತವಾದ ತಳಹದಿಯನ್ನು ಕಲ್ಪಿಸುತ್ತದೆ. ಏಳು, ಸಿದ್ಧಾಂತಕ್ಕೆ ಆಧಾರವಾಗಿದೆ. ಇದೇನು ಮಾಡ್ತದೆ? ಸಿದ್ಧಾಂತಕ್ಕೆ ಆಧಾರವಾಗಿದೆ. ಎಂಟನೇ ಪಾಯಿಂಟ್, ಪ್ರಾಚೀನ ಸಾಮಾಜಿಕ ಚಿಂತನೆಗಳು. ಪ್ರಾಚೀನ ಸಾಮಾಜಿಕ ಚಿಂತನೆಗಳು ಹೊಸ ಚಿಂತನೆಗಳನ್ನು ರಚನೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಪ್ರಾಚೀನ ಸಾಮಾಜಿಕ ಚಿಂತನೆಗಳು ಹೊಸ ಚಿಂತನೆಗಳನ್ನು ಹೊಸ ಚಿಂತನೆಗಳನ್ನು ರಚನೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಇವು ಇವಿಷ್ಟು ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆಯಲ್ಲಿ ನಾವು ಬರಿತಾ ಹೋಗಬೇಕಾಗಿರುವಂಥ ಪಾಯಿಂಟ್ಸ್. ಇನ್ನು ಬರುವಂತಹ ಒಂದು ಘಟಕ ಪ್ಲೇಟೋ. ಪ್ಲೇಟೋ ಅವರ ಸಮಾಜದ ಪರಿಕಲ್ಪನೆಯನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಆಗ ನಾವು ಮೊದಲಿಗೆ ಅವರ ಒಂದು ಅಭಿಪ್ರಾಯವನ್ನು ಬರೀಬೇಕು. ಜನರು ತಮ್ಮೆಲ್ಲರ ನಿಷ್ಠೆಯನ್ನು ರಾಜ್ಯಕ್ಕೆ ನೀಡಬೇಕು. ಅಲ್ಲಿ ಆಡಳಿತಗಾರರು ಸಿಕ್ಕುವುದಿಲ್ಲ. ಆಡಳಿತಗಾರರು, ಪೋಷಕರು, ಆಡಳಿತಗಾರ ತತ್ವಜ್ಞಾನಿಯಾದ ರಾಜನು ಎಲ್ಲರಿಗೂ ನ್ಯಾಯವನ್ನು ಪರಿಶೀಲಿಸಿ ರಾಜ್ಯದಲ್ಲಿ ನ್ಯಾಯ ದೊರಕಿಸಿಕೊಡುವುದೇ ಉತ್ತಮ ಸರಕಾರ ಅಂತ ಹೇಳಿ ಪ್ಲೇಟೋ ಅವರ ಅಭಿಪ್ರಾಯ. ಪ್ಲೇಟೋ ಅವರು ಸಂಕ್ಷಿಪ್ತವಾಗಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ರಾಜ್ಯವನ್ನು ಯಾರು ಓಕ್ ಮರದಿಂದ ಅಥವಾ ಕಲ್ಲಿನಿಂದ ಕೆತ್ತಲ್ಪಟ್ಟಿರುವುದಿಲ್ಲ, ಆದರೆ ಒಳ್ಳೆಯ ಗುಣಲಕ್ಷಣಗಳನ್ನು ಹೊಂದಿರುವ ಜನರು ರಾಜ್ಯದಲ್ಲಿರುವುದೇ. ಆದ್ದರಿಂದ ಒಳ್ಳೆಯ ರಾಜ್ಯವು ವಾಸಿಸುವ ಜನಸಂಖ್ಯೆಯ ಆಧಾರ ಮೇಲೆ ನಿಲ್ತದೆ ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ನಾವು ಪಾಯಿಂಟ್ಸ್ ಆಗಿ ತಗೊಳ್ತಾರೆ ಜೈವಿಕ ದೃಷ್ಟಿಕೋನವನ್ನು ತಗೊಳ್ಬೇಕು. ಜೈವಿಕ ದೃಷ್ಟಿಕೋನ, ಅದರಲ್ಲಿ ನ್ಯಾಯಕ್ಕಾಗಿ ಶಿಕ್ಷಣ, ಸಾಮಾಜಿಕ ನ್ಯಾಯ, ಸಮತಾವಾದ, ವಿಶೇಷ ಕಾರ್ಯಗಳನ್ನು ಪ್ಲೇಟೋ ಅವರ ಜೈವಿಕ ದೃಷ್ಟಿಕೋನದಲ್ಲಿ ನಾವು ಬರೀಬೇಕು. ಸಾಮಾಜಿಕ ನ್ಯಾಯ, ನ್ಯಾಯಕ್ಕಾಗಿ ಶಿಕ್ಷಣ, ಸಮತಾವಾದ, ವಿಶೇಷ ಕಾರ್ಯಗಳು. ಇನ್ನು ಸಮಾಜದ ಅವರ ಪರಿಕಲ್ಪನೆ ಏನು? ಪ್ಲೇಟೋ ಅವರ ಸಾಮಾಜಿಕ ಪರಿಕಲ್ಪನೆಯಲ್ಲಿ ಒಂದು ವರ್ಗಗಳು ಮತ್ತು ಪೋಷಕರು. ವರ್ಗಗಳು ಮತ್ತು ಪೋಷಕರಲ್ಲಿ ಆಡಳಿತಗಾರರು, ಸೈನಿಕರು, ಕುಶಲಕರ್ಮಿಗಳು. ಆಡಳಿತಗಾರರು, ಸೈನಿಕರು, ಕುಶಲಕರ್ಮಿಗಳು, ಇದು ವರ್ಗಗಳು ಮತ್ತು ಪೋಷಕರಲ್ಲಿ. ಆಳುವ ಅಥವಾ ಪೋಷಕ ವರ್ಗಗಳಲ್ಲಿ ನೋಡಿದರೆ ಪೋಷಕ ವರ್ಗದವರು ಉತ್ತಮ ಜೀವನ ನಡೆಸಲು ಸೀಮಿತವಾದ ಆಸ್ತಿಗಿಂತ ಹೆಚ್ಚಿದನ್ನು ಹೊಂದಲು ಅವಕಾಶ ಇಲ್ಲ.
ಅವರು ಖಾಸಗಿಯಾಗಿ ವಾಸಿಸುವಂತಿರಲಿಲ್ಲ, ಎಲ್ಲರೊಂದಿಗೆ ವಾಸಿಸಬೇಕು, ಆಹಾರ ಸೇವಿಸಬೇಕಿತ್ತು. ಪೋಷಕರು, ಅವರುಗಳ ಪತ್ನಿಯರು, ಮಕ್ಕಳು ಸಮುದಾಯದಂತೆ ವಾಸ ಮಾಡಬೇಕು. ಹಾಗೆ ಅವರು ನಿಗದಿತವಾದ ವೇತನವನ್ನು ಪಡೆಯಬೇಕು. ಅವರು ಯಾವುದೇ ಕಾರಣಕ್ಕೂ ಬೆಳ್ಳಿ ಒಡವೆಯನ್ನು ಧರಿಸುವಂತಿರಲ್ಲ. ಇದು ಆಳುವವ ಅಥವಾ ಪೋಷಕ ವರ್ಗದಲ್ಲಿ ಬರ್ತದೆ. ಮೂರನೇ ಪಾಯಿಂಟ್ ಸೈನಿಕರು. ಪ್ಲೇಟೋ ಅವರ ಸಮಾಜದ ಪರಿಕಲ್ಪನೆಗಳಲ್ಲಿದು ಸೈನಿಕರು, ನಾಲ್ಕು ಸಾಮಾನ್ಯ ಜನರು, ಐದು ಮಕ್ಕಳನ್ನು ಸಾಕುವುದು, ತತ್ವಜ್ಞಾನಿ, ರಾಜ. ಇವಿಷ್ಟು ಈ ವಿಚಾರದಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ವಿಚಾರ ಅರಿಸ್ಟಾಟಲ್ ಅವರ ಬಗ್ಗೆ. ಅರಿಸ್ಟಾಟಲ್ ಅವರ ಸಾಮಾಜಿಕ ವ್ಯವಸ್ಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.